ಏನಾ ದೊಡ್ಡನ, ಯಾಕ ಬಂದಿದ್ದು? ಹಾಂ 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 ಅತ್ತೆ ಅತ್ತೆ, ಹಾಂ ಹಾಂ ಸುಸ್ತಾಗೋಯ್ತತ್ತೆ. ಹಾಂ ಹಾಂ ಒಂದೆರಡು ನೀರು ಕೊಡತ್ತೆ. ಏ ಸರೋಜೆ, ನಿಮ್ಮ ಯಜಮಾನ್ ಬಂದ ನೀರು ಎತ್ಕೊಂಬರೇ. ಏನಕ್ಕಂತ ಅವ್ನು ಬಂದಿರೋದು? ಹಂಗೆ ಓಡ್ಸಮ್ಮ ಅವನ್ನ, ಬರ್ಸ್ಕೊಂಬೇಡ ಒಳಕ. ಸರೋಜೆ, ಸರೋಜೆ, ಏನಕ್ಕ ಬಂದಿರೋದು ಇಲ್ಲಿಗೆ ನೀನು? ಏನಕ್ಕೆ ಬಂದಿರೋದು? ಇನ್ಯಾರನ್ನ ಸಾಯಿಸ್ಬೇಕಂತ ಬಂದಿದ್ಯಾ ನೀನು? ಒಟ್ಟುದ್ದೋಗ ಏನಕ್ಕೆ ಬಂದಿರೋದು? ಸರೋಜೆ, ನಾನು ಊರ ಹತ್ರಿಂದ ಎದ್ದು ಬಿದ್ದು ಸರ್ಕೊಂಡು ಸರ್ಕೊಂಡು ಓಡ್ ಬಂದ್ಬಿಟ್ನೆ ನೀನು ನೋಡ್ಬೇಕು ಅಂತ. ನನ್ನಿಂದೇನ ನೋಡೋದು ನೀನು? ನನ್ನಿಂದೇನು ನೋಡೋದು? ನೀನು ನೋಡೋದು ಬೇಡ, ಮಾತಾಡ್ಸೋದು ಬೇಡ. ನಡಿ ಇಲ್ಲಿಂದ, ನಡಿಯ ಇಲ್ಲಿಂದ. ನನ್ನ ಕತ್ತಿ ಜಾಸ್ತಿ ನೆಟ್ಟೋಕೆ ಮುಂಚೆ ನಡಿಬೇಕು ನೀನು. ಹಲೋ, ನೀನು ಬಿದ್ದೋಗ, ನಿನ್ನ ಮಕ ಮುಚ್ಚೋಗ. ಇಷ್ಟೊತ್ತು ನೀನು ಕಿತಾಪತಿ ಮಾಡಿಲ್ಲ ಅಂತಂದ್ರೆ ಒಂದು ಮಗುನಾಗಿರುತ್ತೆ ಬಂಗಾರಂಗೆ. ಇಕ್ಕಂಬಿಟ್ಟಲ್ಲ ನೀನು ಅದ ಮೇಲೆ. ಏನತ್ತೆ, ನನ್ನ ಮಗು ಸತ್ತೋಗ್ಲಿ ಅಂತ ನಾನು ಕೂತ್ನೇನೋ? ಸರೋಜಿಕಂತೂ ಬುದ್ಧಿ ಇಲ್ದಿರ ಮಾತಾಡ್ತಾಳೆ, ನಿನ್ಗೂ ಬುದ್ಧಿ ಇಲ್ಲ. ನೀನು ಯಾಕೆ ಇಲ್ಲಿಗೆ ಬಂದಿರೋದು? ಯಾಕೆ ಬಂದಿರೋದು? ಸರೋಜಿ, ನಮ್ಮ ಅಪ್ಪನು ಸಾವಿತ್ರಿ ತಂಗಿ ಸುನೀತಿ ಅವಳಲ್ಲ, ಅವಳ ಮದ್ವೆ ಆಗು ಮದ್ವೆ ಆಗು ಅಂತ ಬಲವಂತ ಮಾಡ್ತಾವಳೆ. ನಾನು ಹೇಳ್ದಿ, ನಮ್ಮ ಸರೋಜಿಗೆ ನಾನು ಮೋಸ ಮಾಡಲ್ಲ, ಅವಳೇ ನನ್ನ ಹೆಂಡ್ರು, ನಾನು ಶ್ರೀರಾಮಚಂದ್ರನಿದ್ದಂಗೆ, ನಾನು ಸರೋಜಿನ ಬಿಟ್ಟರೆ ಇನ್ಯಾರನ್ನೂ ಕಣ್ಣೆತ್ತಿ ನೋಡಲ್ಲ ಅಂತ. ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ. ಮದುವೆ ಆಗು, ಸರೋಜಿನೂ ಇರ್ಲಿ ಮನೆಗ, ಅವಳು ಸುನೀತಿನೂ ಇರ್ಲಿ ಅಂತ ಹೇಳ್ತಾವ್ರೆ. ಅದಕ್ಕೆ ನಾನು ಓಡ್ ಬಂದ್ಬಿಟ್ನೆ. ಯಾರೋ ಹೇಳಿದ್ ನಿಂಗೆ ಹಿಂಗಂತ? ಯಾರು ಹೇಳಿದ್ದು? ಅವಳು ಮದುವೆ ಆಗ್ಬಿಟ್ರೆ ನಾನು ಹತ್ತೋಗ್ಲಿ? ಹಾ, ನಿಮ್ಮ ಅಮ್ಮನ ಕೇಳಿ ಬಾಯಿಲ್ಲಂತ ನಮ್ಮ ಅಣ್ಣ ಮಗಳು ನಮ್ಮ ಅಣ್ಣ ಮಗಳು ಅಂತ ಅವತ್ತು ಮೆಚ್ಚಿ ಮೆಚ್ಚಿ ಮದುವೆ ಮಾಡ್ಕೊಂಡು ಹೋದ್ಲ. ನಿಮ್ಮ ಅಪ್ಪನಂಗೆ ಮಾತಾಡ್ತಾ ಇದ್ರೆ ನಿಮ್ಮ ಅಮ್ಮನೇನೋ ಬೈಕ್ ಮುದ್ದಿಗೆ ತೂಕೊಂಡಿದ್ಲಾ? ಹಾ, ಅಯ್ಯೋ ಅತ್ತೆ, ನಮ್ಮ ಅಮ್ಮನು ಪಾಪ ಎಷ್ಟು ಮಾತಾಡಿದ್ರೆ ಏನು, ಆ ಮನೆಗೆ ನಮ್ಮ ಅಮ್ಮನ ಬೆಲೆನೇ ಇಲ್ಲ. ಎಷ್ಟು ಹೇಳಿದ್ರು ನಮ್ಮ ಅಪ್ಪನ ಕೇಳ್ತಾನೆ ಇಲ್ಲ. ಮದ್ವೆ ಆಗು ಮದ್ವೆ ಆಗು ಅಂತ ಹೇಳ್ತಾವನೆ. ಸರೋಜಿನೂ ಮನೆಗೆ ಕೆಲ್ಸ ಮಾಡ್ಕೊಂಡಿರ್ಲಿ, ಸುನೀತನು ಮನೆಗೆ ಕೆಲ್ಸ ಮಾಡ್ಕೊಂಡಿರ್ಲಿ, ಮದ್ವೆ ಆಗ್ಬಿಡ ದೊಡ್ಡವನೇ ನೀನು ಅಂತ ಹಿಡ್ದವನೆ. ನಾನು ಅದಕ್ಕೆ ಮನೆ ಬಿಟ್ಟೆ ಬಂದ್ಬಿಟ್ನಿ. ನೋಡ್ದಾ, ನಮ್ಮ ಮಾವನ್ ಒಳ್ಳೆಯವನು ಅಂತ ಅನ್ಕೊಂಡಿದ್ನಿ. ಎಂತ ಕೆಲಸ ಮಾಡೋನೆ ಆ ಮುದುಕನು? ಹಾ, ಇವತ್ತ ನಾಳೆ ಗೊಟ್ಟಕ್ಕಂತಾನೆ ನನ್ನ ಸಂಸಾರನ ಬಡ್ದು ಬಾಯಿಗೆ ಹಾಕೊಬೇಕು ಅಂತವನ. ಹಾ, ನಾನೇನ ಇರ್ಬೇಕಾಗಿತ್ತು, ಸರಿಯಾಗಿ ಹೇಳ್ತಾ ಇದ್ನಿ. ನಡಿಯ ನಡಿ, ಹೋಗಿಬ್ರಿಗೂ ಗಾಳಿ ಬಿಡ್ಸ್ಬಿಟ್ಟು ಬರ ನಡಿ ನಿಮ್ಮ ಮಾವನ್ಕ. ನೋಡ್ದಾ? ಹಾ, ನಾನೇನೋ ಅನ್ಕೊಂಡಿದ್ನಿ, ಒಳ್ಳೆಯವನು ಅನ್ಕೊಂಡಿದ್ನಿ, ಎಂತ ಕೆಲಸ ಮಾಡೋನೆ. ಅಲ್ಲಿಗೆ ನೀನ್ ಬಾಳ ಎಲ್ಲಾನ ಒಕ್ಕಂಡೆ. ಆ ಅಪ್ಪನ ತಂಗಿ ಮಗಳು ಭಾಳ ಚೆನ್ನಾಗಿದ್ಬಿಡ್ಬೇಕು. ಏಯ್ ದೊಡ್ಡನೆ, ನಡಿಯ ನಡಿಯ, ಅದ್ಯಾರ ಮಾತಾಡೋರು ಮಾತಾಡ್ಲಿ ನಡಿಯ. ಅಯ್ಯೋ ಅತ್ತೆ, ಇವಾಗೇನೋ ಹೋಗ್ಬೇಟು ಬಿಡ್ರಿ. ಆ ಚಿಕ್ಕಂದ್ರು ಮನೆ ಗೃಹ ಪ್ರವೇಶ ಮಾಡ್ಕೊಂಡು ಏನೋ ಅವ್ರ ಸಂಭ್ರಮದಾಗ ಅವ್ರವ್ರೆ ಸುನೀತಿ ಎಲ್ಲರೂ ಬಂದಿದ್ರು ಗೃಹ ಪ್ರವೇಶಕ್ಕ. ಸುನೀತಿನ ನೋಡ್ಬಿಟ್ಟು ನಮ್ಮಪ್ಪನ ಇಲ್ಲ ಮಾಡ್ಕೊ, ಸರೋಜಿನಿ ಇರ್ತಾಳೆ ಮಾಡ್ಕೊ ಮಾಡ್ಕೊ ಅಂತ ಹಿಡ್ದ್ಬಿಟ್ಟವನೆ. ನನ್ನ ತಮ್ಮನ್ಕ ಹೆಂಗೂ ಮಕ್ಳಾಗಲ್ಲ, ಹೆಂಗೋ ಇವಳನ್ನ ಮಾಡ್ಕೊಂಡ್ರೆ ಇವಳ್ಕ ಅವಳ್ಕ ಮಕ್ಳಾತವೆ, ಏನೋ ನಮ್ಮ ಆಸ್ತಿಗೆ ವಾರಸ್ದಾರ ಆತಾರೆ ಅಂತ ನಮ್ಮ ಅಪ್ಪನ್ಕ ಅದೊಂದು ಆಸೆ. ಅದೇನೋ ಅವಳ್ಕ ಇವಳ್ಕ ಮಕ್ಳಾಗೋದ? ಇವಳೇ ಒಂದು 10 ಮಕ್ಳು ಇರ್ತಾಳೆ ಬಿಡು. ಅದೇನು ಅವಳು ಮದ್ದು ಮಾಡ್ಕೊಂಡು ಮಕ್ಳಿರೋದು? ಏನ್ ಬೇಕಾಗಿಲ್ಲ, ನಡಿಯ ನಿಮ್ಮಪ್ಪ ನಾನು ಕೇಳ್ತೀನಿ ನಡಿ. ಹೇಳಕ್ಕಲ್ದಿರುತ್ತೆ ಇನ್ನೊಂದೆರಡು ದಿವಸ, ಆಮೇಲೆ ಹೋಗಿ ಕೇಳಿದ್ರಾಯ್ತು. ಒಂದೆರಡು ದಿವಸ ನಾನು ಇಲ್ಲಿ ಇದ್ಬಿಡ್ತೀನಿ, ಆಮೇಲೆ ಎಲ್ಲ ಸರೋತದೆ. ಆ ಸಾವಿತ್ರಿಗಂತೂ ಮಕ್ಕಳಾಗಲ್ಲ ಬಿಡು, ಮಕ್ಕಳಾಗಲ್ಲ ಅವಳು ಇವಾಗಲ್ಲ, ಇನ್ನು 100 ವರ್ಷ ಇದ್ರೂ ಅವಳಕ್ಕಂತೂ ಮಕ್ಕಳಾಗಲ್ಲ. ಹಂಗಂತ ಹೇಳ್ಬಿಟ್ಟು ಅವಳ ತಂಗಿನ ನಿನಗೆ ಮದುವೆ ಮಾಡ್ತಾವನ ನಿಮ್ಮಪ್ಪನ. ಹಾ, ಎಂತ ಕಿರಾತಕನವನು, ಎಂತ ಗಿಲೀಟೋನು. ನಾನೇನೋ ಅನ್ಕೊಂಡಿದ್ನಿ ನಮ್ಮ ಅವನು ದೇವ್ರಂತವನು ಅಂತ, ನಮ್ಮ ಅತ್ತೆ ನನ್ನ ಲೊಡಬಡ ಅಂತ ಮಾತಾಡ್ತಾಳೆ, ನಮ್ಮ ಅವನು ದೇವ್ರಂತವನು ಅಂತ ಅನ್ಕೊಂಡಿದ್ನಿ. ನೋಡ್ದಾ, ನನ್ನ ಸಂಸಾರನೇ ಹಾಳು ಮಾಡಕ್ ನಿಂತವನೆ ನಮ್ಮ ಅವನು. ಇದು ಸರಿನಾ? ಏನದು ಹಂಗ್ ಕೂತ್ಲಿಕ್ತಾ ಇದ್ರಿ ಅಮ್ಮನ ಮಗಳು?
ಓ, ಏನ್ ಬಾಬಾ ಸಮಾಚಾರ ಬಂದ್ಬಿಟ್ಟಿದ್ಯಾ? ಹಾ, ಯಾರು ನೀನು ಇಲ್ಲಿಗೆ ಬಾ ಅಂತ ಹೇಳಿದ್ವಾ? ಅಯ್ಯೋ ಅಣ್ಣ, ರೋಷತ್ ಬಾಯಿ ಮುಚ್ಕೊಂಡು ನಿಂತ್ಕೊ. ಅದೇನು ಹಂಗೆ ಮಾತಾಡ್ತಾ ಇದೆಯಾ? ಅದೇನು ಬರ್ಕೊಡ್ದೇನೋ? ಅತ್ತೆ ಮನೆ ಕಳಿನ್ ಬರ್ಕೊಡ್ದಾ? ಹಾ, ಅಯ್ಯೋ ಬರ್ಲಿ ನಮ್ಮ, ನಾನೇನು ಬೇಡ ಅಂತನ್ನ? ಅಲ್ಲ, ಈ ಅಪ್ಪನ್ ಮಾಡೋ ಗಣಂದಾರಿ ಕೆಲ್ಸಕ್ಕ ಏನಕ್ಕೋ ಇನ್ನೇನು ಕಿತಾಪತಿ ಮಾಡಕ್ ಬಂದವನು ಅಂತ ನನ್ನ ಅನುಮಾನ. ನೀನ್ಯಾಕ ಹಂಗ್ ಬಾಯ್ ಹರ್ಕಂತ ಇದೀಯಾ? ನಾನು ಏನ್ ಮಾತಾಡಿದ್ರು ನಿಂಗೆ ಬಾಯ್ ಹರ್ಕಣಂಗೇನಪ್ಪ? ಬಾಯ್ ಹರ್ಕಣಂಗೆ? ಅಲ್ಲ, ಏನ್ರು ಇಲ್ಲಿ ಕೆಲಸ ಮಾಡಿದ್ರೆ ಸೌದೋತಾಳೆ ಅಂತ ಊಟದ ಮನೆಗೆ ಬಿಟ್ಬಿಟ್ಟು ಬಂದಿದ್ಯಲ್ಲ ನೀನು, ನೀನಂತ ಗಿಲಿಟೋನು? ಹಾ ಹಾ ಹಾ. ಅಯ್ಯೋ, 1.5 ತಿಂಗಳು ಏನ್ ನಿಮ್ಮಿಬ್ರು ಕೊಡೋ ಕಾಟಕ ಅವಳು ಎದ್ದು ಬಗ್ಗಿ ನಿಂತು ಏನನ್ನ ಹೆಚ್ಚು ಕಮ್ಮಿ ಆದ್ರೆ ಆಮೇಲೆ ಏನ್ ಮಾಡೋದು? ಅದಕ್ಕೆ ಬಿಟ್ಬಿಟ್ಟು ಬನ್ನಿ ನಾನು. ಓಹೋ, ನಾವೆಲ್ಲ ಕೆಲ್ಸಗಳೇ ಮಾಡಿಲ್ಲ ನೋಡ, ಒಟ್ಟಾಗಿ ಮಕ್ಕಳು ನಿಕ್ಕೊಂಡು ಏನ್ ಯಾರು ಆಗ್ದಿದ್ ಬಸ್ರಾಗ್ಬಿಟ್ಟವಳೆ ನೀನ್ ಏನ್ರು. ಮಾವು ಯಾವ್ಯಾವ್ದಕ್ಕೆ ಯಾವ್ದಾದ್ನ ಹೋಲ್ಸ್ಬಿಟ್ಟು ಮಾತಾಡ್ಬೇಡ ನೀನು. ನಾನ್ ಕೇಳಿದ್ದು ಏನ್ ಬಾಬಾ ಯಾವಾಗ ಬಂದೆ ಅಂತ ಅಷ್ಟೇ ನಾನು ಮಾತಾಡಿದ್ದು. ಅಷ್ಟಕ್ಕೆ ಎಷ್ಟು ಮಾತಾಡ್ತೀರಾ ಅಮ್ಮನ ಮಗಳು? ಹಬ್ಬಬ್ಬಬ್ಬ, ಏನ್ ಮಾತು ಕಲ್ತಿದ್ದೀರಮ್ಮ? ಏ, ನೀನ್ ಕಲ್ತಿಲ್ಲ, ನೀನ್ ಎಂಟ್ರು ಕಲ್ತಿಲ್ಲ ಮಾತು? ಹಾ, ಏನ್ ಹಂಗಾಮ್ ತಪ್ಪಿ ಬಂದ್ರೆ ಏನಪ್ಪ ಹಂಗಾಡ್ಕೊಂತ ಇದೀಯ ನೀನು? ನೀನು ಅತ್ತೆ ಮನೆ ಕಳಿನ್ ಬರ್ತೀರ, ಇನ್ಯಾರ ಮನ್ಕೋಬೇಕಾ? ಇನ್ ಪಕ್ಕದ ಮನೆಗೆ ಹೋಗ್ಬೇಕಾ? ಅದೇನ್ ಬಂದಿರೋದು ಅಂತ ಬೊಗಳೆ ಹಂಗಿದ್ರೆ ಬೊಗಳ್ರೆ, ಇಲ್ಲ ಅಂದ್ರೆ ನಾನು ಓದ್ತೀನಿ. ನಿಮ್ಮ ಮಾವನವನಲ್ಲ, ನಿಮ್ಮ ಮಾವನು, ನಿನ್ನ ಎಂಟ್ರೋ ಅವ್ರ ಅಪ್ಪನ, ಅವರು ತಂಗಿ ಮಗಳನ್ನ ಚಿಕ್ಕೊಳ್ಳ ಅವಳವಳಲ್ಲ ಸುನೀತಿ, ಸಾವಿತ್ರಿ ತಂಗಿ ಸುನೀತಿನ ಇವನ್ ಕೊಟ್ಟು ಮದುವೆ ಮಾಡಕ್ಕ ತಯಾರು ಮಾಡ್ತಾವ್ರಂತೆ. ಅದ್ಯಾರೋ ಈ ಮಾತು ಹೇಳಿದ್ ನಿಂಕ? ನಮ್ಮ ಯಜಮಾನ ಹೇಳ್ತಾವ್ ನೋಡು ಬಂದು, ಮದುವೆ ಮಾಡ್ಕ ಮದುವೆ ಮಾಡ್ಕ ಅಂತ ಹಿಡ್ದಿದ್ರಂತೆ, ಅದಕ್ಕೆ ಎದ್ದು ಬಿದ್ದು ಓಡ್ ಬಂದಂತೆ. ಅಲ್ಲೇ ಇದ್ದಿದ್ರೆ ಇಷ್ಟೊತ್ತು ಕಾಣ್ ತಂದು ಇವ್ನು ಕಟ್ಟಿರೋರು ಅವರು. ತಿರ್ಗಾ ಊರ್ಕೆಲ್ಲ ದೊಡ್ಡೋರು, ನಾಲ್ಕು ಜನ ನ್ಯಾಯ ಹೇಳೋರು. ನೀನ್ ಕೇಳಿಸ್ಕೊಂಡ ಈ ಮಾತುಗಳೆಲ್ಲ ನೀನು? ಹಾ, ಏನನ್ನ ಮಾತಾಡ್ಬೇಡ ಮಾವನ ಮೇಲೆ. ನೋಡಿ ಕಣ್ಣಾಗ ಕಿವ್ಯಾರ ಕೇಳಿ ಮಾತಾಡ್ಬೇಕು, ಬಾಯ ಇದೆ ಅಂತ ಮಾತಾಡ್ಕೊಡ್ದು. ಅಲ್ಕ ನಮ್ಮ ಯಜಮಾನ್ ಸುಳ್ಳು ಹೇಳ್ತಾನೆ ಅಂತ ನೀನು ಹೇಳ್ತಾ ಇರೋದು ಅಲ್ಲ? ನಿಮ್ಮ ಯಜಮಾನ್ ಸುಳ್ಳು ಹೇಳ್ತಾವನೆ ಅಂತೆಲ್ಲ ಹೇಳ್ತಾ ಇರೋದು. ನಮ್ಮ ಮಾವನ ಬೈಗ ಆ ಮಾತು ಬಂದ್ರೆ ಆವಾಗ ನಾವು ಮಾತಾಡ್ಬೇಕು. ಇವನು ಹೇಳಿದಕ್ಕೆಲ್ಲ ನಂಬ್ಕೊಂಡ್ರೆ ಅಷ್ಟೇ. ಇವನೇನು ಕಡಿಮೆ ಆಸಾಮಿನಾ? ಅಯ್ಯೋ ಇಲ್ಲ ಬಾಬಾ, ದೇವ್ರಣೆ ಗುಣ, ನಾನು ಹೇಳ್ತಾ ಇರೋದು ನಿಜವೇ. ನಮ್ಮಪ್ಪನು ನನ್ನ ಬಲವಂತ ಮಾಡ್ತಾ ಇದ್ನು, ಮದುವೆ ಮಾಡ್ಕೋ ಹೆಂಗೋ ಸಾವಿತ್ರಿಗೂ ಮಕ್ಕಳಾಗಲ್ಲ, ಸರೋಜಿನು ಸುನೀತಿ ಇಬ್ರು ಒಂದೇ ಮನೆಗೆ ಇರ್ತಾರೆ, ಮದುವೆ ಮಾಡ್ಕೋ ಅಂತ ನಮ್ಮಪ್ಪನ ಬಲವಂತ ಮಾಡ್ತಾ ಇದ್ನು. ಎಷ್ಟು ಹೇಳಿದ್ರು ನಾನು ಕೇಳೇ ಇಲ್ಲ. ನಾನು ನನ್ನ ಹೆಂಡ್ರು ಒಬ್ಬನಿಗೆ ಗಂಡಾಗಿರೋದು, ನಾನು ಶ್ರೀರಾಮಚಂದ್ರನಿದ್ದಂಗೆ ಅವಳು ಸೀತೆ ಇದ್ದಂಗೆ ಅಂತ ಹೇಳ್ಬಿಟ್ಟು ನಮ್ಮಪ್ಪನ ಎಷ್ಟೋ ಕೇಳ್ಕೊಂಡಿದ್ದೀನಿ, ನಮ್ಮಪ್ಪನ ಒಪ್ಪೇ ಇಲ್ಲ. ಓಹೋ, ನೀನು ಶ್ರೀರಾಮಚಂದ್ರನು, ನೀನ್ ಹೆಂಡ್ರು ಸೀತಾಮಾತೆ. ಸರಪ್ಪ ಸರಿ. ಹ್ಞೂ ಬಾಬಾ, ನಾನು ಶ್ರೀರಾಮಚಂದ್ರನೇ. ಕೇಳಿಸ್ಕೊಂಡೇನೇಣ? ಕೇಳಿಸ್ಕೊಂಡ ಮಾವನು ಅತ್ತೆ ಹಿಂಗೆ ಮಾಡ್ತಾ ಇರೋದು ಸರಿನಾ? ಹಾ, ಅಲ್ಲ ನನ್ನ ಬಾಳ ಏನಾಗ್ಬೇಕು? ಏಯ್ ನಡಿ, ಗಾಡಿ ಕಟ್ ನಡಿ ನಡಿಯೋ. ಅದೇನು ಮಾಡ್ತಾರೋ ನಾನು ನೋಡೇ ಬಿಡ್ತೀನಿ, ಹೋಗಿ ಮಾತಾಡ್ತೀನಿ. ಅಲ್ಲಿಗೆ ನನ್ನ ಮಗಳು ಎತ್ತೋಗ್ಬೇಕು. ಅವತ್ತು ನನ್ನ ಮಗಳು ನನ್ನ ಮಣ್ಮಗಳು ನಮ್ಮ ಅಣ್ಣಮಗಳು ಅಂತ ಮಾಡ್ಕೊಂಡು ಹೋದ್ಲಲ್ಲ ನಿಮ್ಮ ಅತ್ತೆ, ಇವತ್ತು ನನ್ನ ಮಗಳು ಭಾಳ ಆದ್ರೂ ಪರವಾಗಿಲ್ಲ, ನನ್ನ ಮಗಳು ಎತ್ತನ ಹೋಗ್ಬಿಳ್ಳಿ, ಅವಳು ಭಾಳ ಹಾಳಾಗಿ ನೋಡ್ದೇನೆ ಎಂತ ಕೆಲಸ ಮಾಡ್ತಾರೆ. ಇವ್ರನ್ನೆಲ್ಲ ಸುಮ್ಮನೆ ಬಿಡ್ಬೇಕೇನಾ? ಬಾವು, ನೀವು ಕಲ್ದಿರಿರ್ಬೇಕು, ಏನು ಮಾತಾಡ್ಕೊಡ್ತೀವೋ ಅಲ್ಲಿ ಏನು ಹೇಳ್ದೆ ಏನು ಅಂತ ನಾನು ತಿಳ್ಕೊಂಬರ್ತೀನಿ, ನೀನು ಕಲ್ದಿರ್ಲು.
ತಿಳ್ಕೊಂಬರೋದೇನಣ್ಣ? ನಮ್ಮ ಮಾವನ್ಕ ನನ್ನ ತಂಗಿ ಮಕ್ಳಂದ್ರೆ ಬಲೆ ಬೆಮ್ಮೆ. ನಾನು ಕಂಡಂಗೆ ಹೆಂಗೋ ಸಾವಿತ್ರಿನೂ ನಮ್ಮ ಮನೆಗೆ ಸೊಸೆ ಆಗ್ಬಿಟ್ಟವಳೆ, ಸುನೀತಿನೂ ನಮ್ಮ ಮನೆಗೆ ಸೊಸೆ ಆಗ್ಬಿಟ್ರೆ ಆರಾಮಾಗಿರ್ತಾರೆ ಅಂತ ಅವರಿಬ್ರು ಸೇರ್ಕೊಂಡು ನನ್ನ ಜನ್ಮ ಜಾಲಾಡ್ಸಕ್ಕ. ಬಾವಾ ನಡಿ ನಡಿ, ನಾನು ಬರ್ತೀನಿ ನಡಿ ಬಾ, ಇಬ್ರು ಜೊತೆಗೆ ಹೋಗೋಣ ಬಾ. ಅದೇಂಗ್ ಮದುವೆ ಮಾಡ್ಬಿಡ್ತಾರೆ ಸುನೀತಿಕ, ನಿನ್ನನ್ನ ನಾನು ನೋಡ್ತೀನಿ ಬಾ ಬಾ. ಇಲ್ಲ ಹೋಗ್ ಬಾವಾ, ನಾನು ಬರಲ್ಲ. ಇನ್ನೂ ಒಂದೆರಡು ದಿವಸ ಕಲ್ದಿರ ಇದ್ದೋಗನ್ ಕಲ್ದಿರೆ ಆಮೇಲೆ ಹೋದ್ರೆ ಆಯ್ತು. ಇವಾಗ ಅವರೆಲ್ಲ ಕೋಪದಾಗವ್ರೆ, ನಾನು ಮದುವೆ ಆಗಲ್ಲ ಅಂದಿದ್ದಕ್ಕ ಕೋಪದಾಗವ್ರೆ. ಇನ್ನೂ ಒಂದೆರಡು ದಿವಸ ಎಲ್ಕೂ ಹೋಗೋದು ಬೇಡ ಕಲ್ದಿರ್ ಬಾವ. ಇವಾಗ ಅವರು ಕೋಪದಾಗವ್ರೆ. ಇನ್ನ ನನ್ನ ಎದುರುಗ್ ನೀನು ಬೈತಾ ಇದ್ರೆ ಹಾ ನನ್ನ ಮನ್ಸಿಗೆ ಎಷ್ಟು ನೋವಾಗಲ್ಲ, ನಂಗೆ ಹಂಗೆ ಕೋಪ ಬಂದ್ಬಿಡ್ತದೆ, ಎಲ್ಲಾರು ಕೊಚ್ಚಾಕ್ಬಿಡ್ತೀನಿ ನಾನು. ನೋಡ್ದೇನಣ್ಣ, ನೋಡ್ದಾ ನಿನ್ನ ಮೇಲೆ ಎಷ್ಟು ಬೆಮ್ಮೆ ಅದು ನಮ್ಮ ಯಜಮಾನ್ಕ? ನೀನಾದ್ರೆ ಸಿಡಿ ಸಿಡಿ ಅಂತೀಯ ನೋಡು, ಅವ್ರೇನ ಬೈದ್ರೆ ನನ್ನ ಮನ್ಸಿಗೆ ನೋವಾಗ್ತದೆ ಅಂತ ಹೇಳ್ತಾವ್ ನೋಡು. ನೀನೇನ್ ಅಂದೆ ಒಂದ್ ದಿವಸನೇನಾ? ಹಾ, ಏನೋ ಆಗಿದ್ದಾಗೋಯ್ತು, ಏನ್ ಮಾಡೋಕ್ಕಾಗಲ್ಲ. ಎಲ್ಲನ ಹೋಗ್ಲಿ ಬಿಡೋಣ, ಒಂದೆರಡು ದಿವಸ ಇರ್ಲಿ, ಆಮೇಲೆ ನಾನು ಜೊತೆಗೆ ಓದ್ತೀನಿ, ಇಬ್ರು ಓದ್ತೀರಿ. ಅದ್ಗೆ ಸರೋಜಿ, ಅತ್ಗೆ ಸರೋಜಿ, ಇದು ರುದ್ರನೇ ನೋಡು, ನಮ್ಮ ಅಪ್ಪನ ರುದ್ರನ್ ಕಳ್ಸವನೆ. ನನ್ನ ಮಾತು ನಿಜವೇ ಸರೋಜಿ, ನಾನು ಒಳಗೆ ಮುಚ್ಚಿಕಂತೀನಿ, ಬಂದಿಲ್ಲ ಅಂತ ಹೇಳು. ಹೋಗು ಹೋಗು, ಅವ್ನು ಬರ್ಲಿ ಹೋಗು, ಅವ್ನು ಮರ್ಯಾದೆ ಮಾಡ್ತೀನಿ, ಹೋಗು ಒಳಗಿರೋಗು. ಬಂದಿಲ್ಲ ಅಂತ ಹೇಳು ಸರೋಜಿ. ಓ ಏನೋ ರುದ್ರ ಬಾರಾ ಬಾವಾ. ದೊಡ್ಡಣ್ಣ ಏನು ಬಂದಿದ್ನೇನಾ? ಹಾ ಯಾಕ? ಹಾ ಯಾಕ ಅವ್ನು ನೋಡ್ಕೊಂಬಂದಿದ್ಯಾ? ಏನು ಸಮಾಚಾರ? ಏನೋ ತಿಳಿದ್ ಬಾವಾ, ನಾವು ಅಪ್ಪನ ಕರ್ಕೊಂಬ ಅಂತ ಹೇಳಿದ್ನ, ದೊಡ್ಡವನ್ ಎಲ್ಲಿದ್ರೂ ಕರ್ಕೊಂಬರ್ಬೇಕು ಅಂತ ಹೇಳವ್ನೆ, ಬಂದಿದ್ನೇನ್ ಬಾವಾ? ಹೇಯ್ ಏನಕ್ಕೋ ಹೇಳಿದ್ವ ನಿಮ್ಮಪ್ಪನು ಕರ್ಕೊಂಬ ಅಂತ? ಅದೇ ಯಾವಾಗದ್ನು ನಿಮ್ಮಪ್ಪನು? ನಿಮ್ಮಪ್ಪನ ಕಂಡ್ರೆ ಒಂದು ಮಾರುದ್ದ ಹೋಗ್ತಾ ಇದ್ರೆ ಮಕ್ಳಿಬ್ರು. ಹಾ ಮನೆ ಬಾಗ್ಲು ಬಂದ್ರೆ ಸಾಕು ಸಿಡಿ ಸಿಡಿ ಅಂತ ಇದ್ರೆ, ಇವಾಗ ಏನು ಅಪ್ಪನು ಅಂತ ದೊಡ್ಡದಾಗಿ ಹೇಳ್ತಾ ಇದೀಯ ನೀನು? ಹಾ ಅವಾಗೇನೋ ಟೈಮ್ ಸರಿಲ್ಲ, ಹಂಗಾಗೋಯ್ತತ್ಗೆ. ಇವಾಗ ಏನು ಹಂಗೇನಿಲ್ಲ, ನಮ್ಮ ಅಪ್ಪನು ಒಳ್ಳೆಯವನು, ನಮ್ಗೆ ಅರ್ಥ ಮಾಡ್ಕೊಳೋ ಶಕ್ತಿ ಇರಲಿಲ್ಲ. ಓಹೋ, ಇವಾಗ ಎಲ್ಲ ಶಕ್ತಿ ಬಂದ್ಬಿಟ್ಟದೇನೋ ನಿಮ್ಕ? ದುಡ್ಡು ಬಂತಲ್ಲ ಅದಕ್ಕೆ ಶಕ್ತಿ ಬಂದ್ಬಿಟ್ಟೈತೆ. ಅದೆಲ್ಲಿಂದ ತಂದ್ಕೊಟ್ನೋ ನಿಮ್ಮ ಅಪ್ಪನ ಅಷ್ಟೊಂದು ದುಡ್ಡು ನಿಮ್ಕ? ಹಾ ಅದಕ್ಕೆ ನಿಮ್ಮ ಪುರಾಣ ಎಲ್ಲ ಕೇಳಕ್ ನಂಗೆ ಆಗಲ್ಲ, ಟೈಮ್ ಇಲ್ಲ. ದೊಡ್ಡಣ್ಣ ಬಂದಿದ್ನಾ? ಬಂದಿಲ್ಲ ಬಂದಿಲ್ಲ ನಿಮ್ಮ ದೊಡ್ಡಣ್ಣ. ಏಕಂತೆ ನಿಮ್ಮ ದೊಡ್ಡಣ್ಣನ ಕರ್ಕೊಂಬ ಅಂತ ಹೇಳಿದ್ ನಿಮ್ಮ ಅಪ್ಪನ? ಅದೇನಕ್ಕೋ ತಿಳಿದು ಅಂತ ನಾವೇನು ಹೇಳಲ್ಲ, ನಂಗೆ ತಿಳಿದು ಕರ್ಕೊಂಬ ಅಂತ ಹೇಳಿದ್ನ ಅಷ್ಟೇ.